karnataka ದಲ್ಲಿ ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟಂತೆ ಪ್ರಮುಖ ಚುನಾವಣಾ ಸಮೀಕ್ಷಾ ಸಂಸ್ಥೆ ಲೋಕ್ಪೋಲ್ ಪ್ರಕಟಿಸಿದಂತಹ ಚುನಾವಣಾ ಅಂದಾಜನ್ನ ನಾಲ್ಕು ದಿನಗಳ ಹಿಂದೆಯಷ್ಟೇ ನಿಮ್ಮ ಮುಂದೆ ಇಟ್ಟಿದ್ವಿ. ಈಗ ಪ್ರಮುಖ ಎರಡು ಸಂಸ್ಥೆಗಳು, ಒಂದು ಪೋಲ್ ಟ್ರ್ಯಾಕರ್ ಮತ್ತು ಅಗ್ನಿ ನ್ಯೂಸ್, ಈ ಎರಡು ಸಮೀಕ್ಷಾ ಸಂಸ್ಥೆಗಳು ಕೂಡ karnataka ಕ್ಕೆ ಸಂಬಂಧಪಟ್ಟ ಹಾಗೆ ತಮ್ಮ ಸಮೀಕ್ಷೆಯನ್ನ ಪ್ರಕಟಿಸಿವೆ. ಯಾಕೆ ಈ ಲೋಕ್ಪೋಲ್, ಪೋಲ್ ಟ್ರ್ಯಾಕರ್, ಅಗ್ನಿ ನ್ಯೂಸ್ ಇವೆಲ್ಲ ಇಂಪಾರ್ಟೆಂಟ್ ಅಂತಂದ್ರೆ, karnataka ದಲ್ಲಿ ಕಳೆದ ವರ್ಷ ವಿಧಾನಸಭಾ ಚುನಾವಣೆಯಲ್ಲಿ congress ಪ್ರಚಂಡ ಬಹುಮತದೊಂದಿಗೆ ಅಧಿಕಾರಕ್ಕೆ ಬರುತ್ತೆ ಎನ್ನುವಂತಹ ಅಂದಾಜನ್ನ ಮಾಡಿದಂತಹ ಸಂಸ್ಥೆಗಳಿವೆಲ್ಲ. ಲೋಕ್ಪೋಲ್ ಕೂಡ ನೂರ ಮೂವತ್ತೈದು ಸೀಟನ್ನ congress ಗೆಲ್ಲುತ್ತೆ ಅಂತ ಹೇಳಿತ್ತು. ಪೋಲ್ ಟ್ರ್ಯಾಕರ್ ಕೂಡ ನೂರ ಮೂವತ್ತಕ್ಕಿಂತ ಅಧಿಕ ಸೀಟುಗಳನ್ನ congress ಗೆಲ್ಲುತ್ತೆ ಅಂತ ಹೇಳಿತ್ತು. ಅಗ್ನಿ ಕೂಡ karnataka ದಲ್ಲಿ congress ನೂರ ಮೂವತ್ತಕ್ಕಿಂತ ಅಧಿಕ ಸೀಟುಗಳನ್ನ ಗೆಲ್ಲುತ್ತೆ ಅಂತ ಹೇಳಿ ಕಳೆದ ವರ್ಷದ ಸಮೀಕ್ಷೆಯಲ್ಲಿ ಹೇಳಿತ್ತು ವಿಧಾನಸಭಾ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ. ಸೊ ಆ ಸಮೀಕ್ಷೆಗಳು ಕೂಡ ನಿಜವಾಗಿದ್ವು, ಆ ಸಮೀಕ್ಷೆಗಳು ನಿಜ ಆಗಿದ್ವು. ಆ ಹಿನ್ನೆಲೆಯಲ್ಲಿ ಲೋಕ್ಪೋಲ್, ಪೋಲ್ ಟ್ರ್ಯಾಕರ್, ಅಗ್ನಿ ಈ ಸಂಸ್ಥೆಗಳ ಚುನಾವಣಾ ಪೂರ್ವ ಸಮೀಕ್ಷೆಗಳು ಅತ್ಯಂತ ಮಹತ್ವವನ್ನು ಪಡ್ಕೊಂಡಿವೆ. ಪೋಲ್ ಟ್ರ್ಯಾಕರ್ karnataka ದ ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ತನ್ನ ನಂಬರ್ ಅನ್ನ ಕೊಟ್ಟಿದೆ. ಈ ಸಮೀಕ್ಷಾ ಸಂಸ್ಥೆಯ ಪ್ರಕಾರ, ಪೋಲ್ ಟ್ರ್ಯಾಕರ್ನ ಪ್ರಕಾರ, karnataka ದಲ್ಲಿ ಈ ಬಾರಿ bjp ಲೋಕಸಭಾ ಚುನಾವಣೆಯಲ್ಲಿ ಪಡೆಯಬಹುದಾದಂತಹ ಶೇಕಡವಾರು ಮತ ಶೇಕಡ ಮೂವತ್ತ ಒಂದು, congress ಶೇಕಡ ಐವತ್ತ ಒಂದರಷ್ಟು ಮತಗಳನ್ನು ಪಡೆಯಬಹುದು, jds ಶೇಕಡ ಹನ್ನೊಂದರಷ್ಟು ಮತಗಳನ್ನ ಪಡೆಯಬಹುದು. ಈ ಶೇಕಡಾವಾರು ಮತಗಳನ್ನ ಸೀಟುಗಳಿಗೆ ಕನ್ವರ್ಟ್ ಮಾಡಿದ್ರೆ ಏನಾಗಬಹುದು? BJP jds ಅಲಯನ್ಸ್ಗೆ ಎಷ್ಟು ಸೀಟ್ ಸಿಗಬಹುದು, congressಗೆ ಎಷ್ಟು ಸೀಟು ಸಿಗಬಹುದು? ಪೋಲ್ ಟ್ರ್ಯಾಕರ್ ಸಮೀಕ್ಷೆಯ ಪ್ರಕಾರ karnataka ದಲ್ಲಿ bjp ಸಿಂಗಲ್ ಡಿಜಿಟ್ಗೆ ಕುಸಿಯಲಿದೆ, ಸಿಂಗಲ್ ಡಿಜಿಟ್ಗೆ ಕುಸಿಯಲಿದೆ, ಒಂದಂಕಿಗೆ ಕುಸಿಯಲಿದೆ, ಡಬಲ್ ಡಿಜಿಟ್ ಅನ್ನ ದಾಟಲ್ಲ ಎನ್ನುವಂಥದ್ದು. ಪೋಲ್ ಟ್ರ್ಯಾಕರ್ ಪ್ರಕಾರ karnataka ದಲ್ಲಿ bjp ಕೇವಲ ಎಂಟು ಸ್ಥಾನಗಳನ್ನ ಗೆಲ್ಲಬಹುದು, ಎಂಟು ಸ್ಥಾನಗಳನ್ನ ಗೆಲ್ಲಬಹುದು. congress ಹದಿನೆಂಟು ಸ್ಥಾನಗಳನ್ನ ಗೆಲ್ಲತ್ತೆ, jds ಒಂದು ಸ್ಥಾನವನ್ನ ಗೆಲ್ಲತ್ತೆ. ಅಲ್ಲಿಗೆ bjpಗೆ ಕಳೆದ ಬಾರಿಯ ಫಲಿತಾಂಶಕ್ಕೆ ಹೋಲಿಕೆ ಮಾಡಿದ್ರೆ ಹದಿನೇಳು ಸೀಟು ಲಾಸ್ ಆಗುತ್ತೆ. ಜೊತೆಗೆ ಪಕ್ಷೇತರ ಅಭ್ಯರ್ಥಿಯ ಒಂದು ನಂಬರ್ ತಗೊಂಡ್ರೆ ಹದಿನೆಂಟು ಸೀಟು ಲಾಸ್ ಆಗುತ್ತೆ. congressಗೆ ಕಳೆದ ಬಾರಿ ಗೆದ್ದಿದ್ದೆ ಒಂದು ಡಿ ಕೆ ಸುರೇಶ್, ಈ ಬಾರಿ ಪ್ಲಸ್ ಹದಿನೇಳು ಅಂದ್ರೆ ಹದಿನೆಂಟು ಸೀಟು ಸಿಗತ್ತೆ. jds ಕಳೆದ ಬಾರಿ ಗೆದ್ದಿದ್ದಂತೂ ಒಂದೇ ಸೀಟು, ಈ ಬಾರಿ ಕೂಡ ಒಂದೇ ಸೀಟು ಗೆಲ್ಲುತ್ತೆ ಅಂತೇಳಿ. ಯಾವ ಲೋಕಸಭಾ ಕ್ಷೇತ್ರದಲ್ಲಿ ಗೆಲ್ತಾರೆ ಎನ್ನುವಂತ ಅಂಕಿಅಂಶವನ್ನ, ಮಾಹಿತಿಯನ್ನ ಪೋಲ್ ಟ್ರ್ಯಾಕರ್ ಕೊಟ್ಟಿಲ್ಲ, ಬಟ್ ಸೀಟುಗಳನ್ನು ಕೊಟ್ಟಿದೆ. ಸೊ ಬಿಗ್ ಗೇನ್ karnataka ದಲ್ಲಿ ಸಿಂಗಲ್ ಡಿಜಿಟ್ಗೆ ಕುಸಿಯಲಿದೆ bjp ಎನ್ನುವಂಥ. ಸಿಂಗಲ್ ಡಿಜಿಟ್ಗೆ ಅಂದ್ರೆ ಹತ್ತನ್ನ ದಾಟಲ್ಲ, ಎಂಟಕ್ಕೆ ಸೀಮಿತ ಆಗುತ್ತೆ karnataka ದಲ್ಲಿ bjpಯ ಲೋಕಸಭೆಯ ಫಲಿತಾಂಶ ಎನ್ನುವಂತ ಒಂದು ಅಂಶ.
ಇದರ ಜೊತೆಗೆ karnataka ದಲ್ಲಿ ಒಂದು ಸೀಟ್ನಲ್ಲಿ ಪಕ್ಷೇತರ ಅಭ್ಯರ್ಥಿ ಗೆಲ್ಲುವಂತಹ ಸಾಧ್ಯತೆ ಇದೆ ಎನ್ನುವಂತಹ ಅಂಕಿಅಂಶವನ್ನು ಕೂಡ ಪೋಲ್ ಟ್ರ್ಯಾಕರ್ ಕೊಟ್ಟಿರುವಂಥದ್ದು. ಒಟ್ಟು ಸ್ಯಾಂಪಲ್ ಸರ್ವೆ ಅವರು ಮಾಡಿರುವಂಥದ್ದು ಹತ್ತೊಂಬತ್ತು ಲಕ್ಷದ ಹನ್ನೆರಡು ಸಾವಿರ ಸ್ಯಾಂಪಲ್ ಸರ್ವೆಗಳನ್ನು ಮಾಡಿದ್ದಾರೆ ಇಪ್ಪತ್ತ ಎಂಟು ಲೋಕಸಭಾ ಕ್ಷೇತ್ರಗಳಲ್ಲಿ, ಮಾರ್ಚ್ ಒಂದನೆಯ ತಾರೀಕಿನಿಂದ ಏಪ್ರಿಲ್ ಹದಿಮೂರನೆಯ ತಾರೀಕಿನವರೆಗೆ. ಅಂದ್ರೆ ಚುನಾವಣೆ ಘೋಷಣೆ ಆಗುವುದಕ್ಕಿಂತಲೂ ಮುಂಚೆ ಮತ್ತು ಅಭ್ಯರ್ಥಿಗಳ ಘೋಷಣೆ ಆದ ಬಳಿಕ. ಸೊ ಈ ಸಮೀಕ್ಷೆಯ ಪ್ರಕಾರ, ಪೋಲ್ ಟ್ರ್ಯಾಕರ್ನ ಸಮೀಕ್ಷೆಯ ಪ್ರಕಾರ BJP ಎಂಟು, congress ಹದಿನೆಂಟು, jds ಒಂದು, ಇಂಡಿಪೆಂಡೆಂಟ್ ಸ್ವತಂತ್ರ ಅಭ್ಯರ್ಥಿ ಒಂದು ಕ್ಷೇತ್ರದಲ್ಲಿ ಗೆಲ್ತಾರೆ ಎನ್ನುವಂತ ಅಂಕಿಅಂಶವನ್ನು ಕೊಟ್ಟಿದ್ದಾರೆ. ಸುರೇಶ್ ಕುಮಾರ್ ಅಂತೇಳಿ ಅಗ್ನಿ ನ್ಯೂಸ್ ಸರ್ವಿಸ್ನ ಮುಖ್ಯಸ್ಥರು, ಅವರು ಕೂಡ ಒಂದು ಅಂಕಿಅಂಶವನ್ನು ಕೊಟ್ಟಿದ್ದಾರೆ. ಅವರ ಲೆಕ್ಕಾಚಾರದ ಪ್ರಕಾರ karnataka ದಲ್ಲಿ BJP ಮತ್ತು jds ನ ಅಲಯನ್ಸ್ ಗೆಲ್ಲಬಹುದಾದಂತಹ ಸೀಟುಗಳು ಕೇವಲ ಒಂಬತ್ತು. ಅಂದ್ರೆ ಒಂಬತ್ತು ಸೀಟುಗಳನ್ನ ಮಾತ್ರ BJP ಮತ್ತು jds ನ ಅಲಯನ್ಸ್ ಗೆಲ್ಲಬಹುದು. Congress ಹತ್ತೊಂಬತ್ತು ಸೀಟುಗಳನ್ನ ಗೆಲ್ಲುತ್ತೆ ಅಂತ ಹೇಳಿ ಅಂದಾಜು ಮಾಡಿದ್ದಾರೆ. ಹತ್ತೊಂಬತ್ತು ಸೀಟುಗಳನ್ನ ಗೆಲ್ಲುತ್ತೆ ಅಂತ ಹೇಳಿ ಅಂದಾಜನ್ನ ಮಾಡಿದ್ದಾರೆ. ಅಲ್ಲಿಗೆ Congressಗೆ ಪ್ಲಸ್ ಹದಿನೆಂಟು ಸೀಟು ಆಗ್ತಾ ಇದೆ ಈ ಚುನಾವಣಾ ಪೂರ್ವ ಸಮೀಕ್ಷೆಯ ಪ್ರಕಾರ ಇಪ್ಪತ್ತ ಎಂಟು ಸೀಟುಗಳಲ್ಲಿ. ಸೊ ಅಲ್ಲಿಗೆ ಲೋಕ್ಪೋಲ್, ಪೋಲ್ ಟ್ರ್ಯಾಕರ್, ಅಗ್ನಿ ನ್ಯೂಸ್ ಸರ್ವಿಸ್ ಈ ಮೂರು ಸಂಸ್ಥೆಗಳು ಕೂಡ karnataka ದಲ್ಲಿ BJPಗೆ ದೊಡ್ಡ ಪ್ರಮಾಣದ ನಷ್ಟ ಆಗ್ತವೆ ಎನ್ನುವಂತ ಅಂದಾಜನ್ನು ಮಾಡಿದೆ. ಎ ಬಿ ಪಿ ನ್ಯೂಸ್ ಮತ್ತೆ ಸಿ ವೋಟರ್ karnataka ಕ್ಕೆ ಸಂಬಂಧಪಟ್ಟ ಹಾಗೆ ಬಿಗ್ ನಂಬರ್ ಅನ್ನ BJPಗೆನೆ ಕೊಟ್ಟಿದೆ. ಆದ್ರೆ ಕಳೆದ ವರ್ಷದ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಎ ಬಿ ಪಿ ನ್ಯೂಸ್ ಮತ್ತೆ ಸಿ ವೋಟರ್ karnataka ದಲ್ಲಿ Congressಗೆ ಮೆಜಾರಿಟಿಯೇ ಬರಲ್ಲ ಅಂತ ಹೇಳಿತ್ತು. Congressಗೆ ಮೆಜಾರಿಟಿ ಬರಲ್ಲ, ಹಂಗೆ ಅಸೆಂಬ್ಲಿ ಆಗುವಂತ ಸಾಧ್ಯತೆ ಇದೆ, ತೊಂಬತ್ತು ತೊಂಬತ್ತರ ಸೀಟನ್ನ BJP ದಾಟುತ್ತೆ ಎನ್ನುವಂತ ಲೆಕ್ಕಾಚಾರವನ್ನ ಸಿ ವೋಟರ್ ಕಳೆದ ವರ್ಷದ ವಿಧಾನಸಭಾ ಚುನಾವಣೆಯಲ್ಲಿ ಕೊಟ್ಟಿತ್ತು. ಬಟ್ ಸಿ ವೋಟರ್ ಕೊಟ್ಟಿದ್ದ ಲೆಕ್ಕಾಚಾರಕ್ಕಿಂತ ಮೂವತ್ತು ಸೀಟು ಜಾಸ್ತಿ Congressಗೆ ಬಂದಿತ್ತು. ಜೊತೆಗೆ BJPಗೆ ನಿಯರ್ಲಿ ಮೂವತ್ತು ಸೀಟು ಕಮ್ಮಿ ಬಂದಿತ್ತು ಸಿ ವೋಟರ್ನ ಅಂದಾಜು. ಸೊ ಸಿ ವೋಟರ್ ಹೇಳಿದ ತಕ್ಷಣವೇ ಎಕ್ಸಾಕ್ಟ್ ಅದಾಗುತ್ತೆ ಅಂತೇಳಿ ಹೇಳಕ್ಕಾಗಲ್ಲ. ಲೋಕ್ಪೋಲ್, ಪೋಲ್ ಟ್ರ್ಯಾಕರ್ ಮತ್ತೆ ಅಗ್ನಿ ನ್ಯೂಸ್ ಸರ್ವಿಸ್ ನಾನು ಏನು ಹೇಳಿದೆ ಆರಂಭದಲ್ಲೇ, ಕಳೆದ ವರ್ಷದ ಇವರ ಪ್ರೆಡಿಕ್ಷನ್ karnataka ಕ್ಕೆ ಸಂಬಂಧಪಟ್ಟ ಹಾಗೆ ತುಂಬಾ ಅಕ್ಯುರೇಟ್ ಇದ್ದ ಕಾರಣ ನಾವು ಈ ಸಮೀಕ್ಷೆಗಳನ್ನ ನಂಬಬಹುದು ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ.